ಸಾವಿರದ ಎಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಿಂದ ಸರ್ವಧರ್ಮ ಸಮ್ಮೇಳನ ಪ್ರಾರಂಭವಾಯಿತು. ಕಾಲಾ ಸಂಸ್ಥೆಯ ವಿಶಾಲ ಸಭಾಂಗಣದಲ್ಲಿ ಸುಮಾರು ಏಳು ಸಹಸ್ರ ಜನರು ಉಪಸ್ಥಿತರಿದ್ದರು. ಇವರೆಲ್ಲ ಬೇರೆ ಬೇರೆ ರಾಷ್ಟ್ರಗಳ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಪ್ರತಿನಿಧಿಗಳಾಗಿದ್ದರು. ಜಗತ್ತಿನ ಪ್ರತಿಯೊಂದು ಕಡೆಯಿಂದಲೂ ಧರ್ಮದ ಪ್ರತಿನಿಧಿಗಳು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಉತ್ತಮ ಚಿಂತಕರು ತುಂಬಿರುವ ಅಷ್ಟು ದೊಡ್ಡ ಸಭಾಭವನದಲ್ಲಿ ಸ್ವಾಮಿಗಳು ಎಂದೂ ಉಪನ್ಯಾಸವನ್ನು ನೀಡಿರಲಿಲ್ಲ. ತಮ್ಮ ಸರದಿ ಬಂದಾಗ ಅವರಿಗೆ ಅಂಜಿಕೆಯ ಅನುಭವವಾಯಿತು. ಜ್ಞಾನದ ಅಧಿದೇವತೆ ಸರಸ್ವತಿಯನ್ನು ಧ್ಯಾನಿಸಿ ನಂತರ ಅಮೆರಿಕದ ನನ್ನ ಸೋದರ ಸೋದರಿಯರೇ ಎಂದು ಸಭೆಯನ್ನು ಕುರಿತು ಸಂಬೋಧಿಸಿದ ತಕ್ಷಣವೇ ಅಸಂಖ್ಯಾತ ಜನರಿಂದ ಎರಡು ನಿಮಿಷಗಳ ಕಾಲದವರೆಗೂ ಅಭಿನಂದನೆಯ ಚಪ್ಪಾಳೆಯ ಮೊಳಗು ಕೇಳಿತು. ಆ ಏಳು ಸಹಸ್ರ ಮಂದಿಯೂ ಎದ್ದು ನಿಂತು ಗೌರವವನ್ನು ಅರ್ಪಿಸಿದರು. ಸುಂದರ ತೇಜೋಮಯ ಮುಖವುಳ್ಳ ಮಹಾಶಯನ ಕಡು ಸತ್ಯವಾದ ಸರಳ ನುಡಿಗಳು ಎಷ್ಟು ಮಹತ್ವದ್ದಾಗಿತ್ತೆಂದರೆ ಸರ್ವಧರ್ಮ ಸಭೆಯ ಮಹಾನ್ ನಾಯಕ ಮತ್ತು ಶ್ರೇಷ್ಠ ವ್ಯಕ್ತಿಯಾಗಿ ಹೊರಹೊಮ್ಮಿದರು. ಅಲ್ಲಿದ್ದ ಜನರು ಸ್ವಾಮೀಜಿಯ ಉಳಿದ ಭಾಷಣವನ್ನೆಲ್ಲ ಅತ್ಯಂತ ಆದರದಿಂದ ಮತ್ತು ಮೆಚ್ಚುಗೆಯಿಂದ ಆಲಿಸಿದರು. ವಿಶ್ವವ್ಯಾಪಕತ್ವ ಎನ್ನುವುದೇ ಎಲ್ಲರ ಪ್ರಧಾನ ವಿಷಯವಾಗಿತ್ತು. ಪ್ರತಿಯೊಬ್ಬ ಪ್ರತಿನಿಧಿಯೂ ತಮ್ಮ ತಮ್ಮ ಧರ್ಮದ ಕುರಿತು ಮಾತನಾಡಿದರೆ ವಿವೇಕಾನಂದರು ಮಾತ್ರ ಬಾನಿನಷ್ಟು ವಿಸ್ತಾರ, ಸಮುದ್ರದಷ್ಟು ಆಳವಾದುದು ಎಂದು ಪವಿತ್ರ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದರು. ವೇದಾಂತದ ತತ್ವಗಳನ್ನು ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ವಿವರಿಸುವ ಮೂಲಕ ಹಿಂದೂ ಧರ್ಮವನ್ನು ವಿಶ್ವ ಧರ್ಮಗಳ ನಕ್ಷೆಯಲ್ಲಿರಿಸಿದರು. ಪ್ರೀತಿ ಮತ್ತು ಸೌಹಾರ್ದತೆಯಿಂದ ಸ್ವಾಗತಿಸಿದ್ದಕ್ಕಾಗಿ ಅಮೆರಿಕ ಜನತೆಗೆ ಕೃತಜ್ಞತೆ ತಿಳಿಸುವುದರೊಂದಿಗೆ ವಿಶ್ರಾಂತಿ ದಿನಗಳು ಮುಗಿದವು. ಅಮೆರಿಕದಲ್ಲಿರುವಷ್ಟು ದಿನ ಅಮೆರಿಕದ ಪ್ರತಿಯೊಂದು ಭಾಗದಲ್ಲೂ ನಿರಂತರ ಉಪನ್ಯಾಸಗಳನ್ನು ನೀಡಿದರು. ಈ ಪ್ರಯಾಣವು ಪಾಶ್ಚಿಮಾತ್ಯರ ಅನೇಕ ರೀತಿಯ ಜೀವನದ ಪರಿಚಯವನ್ನು ಮಾಡಿಕೊಳ್ಳಲು ಒಂದೊಳ್ಳೆ ಸದಾವಕಾಶವನ್ನು ಕಲ್ಪಿಸಿದಂತಾಯಿತು. ಇವರ ಈ ಒಳ್ಳೆಯತನವನ್ನು ಕೆಲವು ಶಾಲೆಗಳು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡವು. ಇವರಿಂದ ಭಾಷಣಗಳನ್ನು ಮಾಡಿಸಿ ತಾವು ಹಣ ಸಂಪಾದನೆ ಮಾಡಿಕೊಳ್ಳುತ್ತಿದ್ದರು. ಇದನ್ನು ತಿಳಿದ ವಿವೇಕಾನಂದರು ಅಂತಹ ಶಾಲೆಗಳಿಂದ ಹೊರಬಂದು ಶ್ರದ್ಧೆಯುಳ್ಳ ಪ್ರಾಮಾಣಿಕ ಅಮೆರಿಕ ಶಿಷ್ಯರ ಗುಂಪನ್ನು ಕಟ್ಟಬೇಕೆಂಬ ಉದ್ದೇಶದಿಂದ ವಿದ್ಯಾರ್ಥಿಗಳಿಗಾಗಿ ನಿಷ್ಕಲ್ಮಶ ತರಗತಿಗಳನ್ನು ಆರಂಭಿಸಿದರು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ನ್ಯೂಯಾರ್ಕ್ನಲ್ಲಿ ವೇದಾಂತ ಸೊಸೈಟಿಯನ್ನು ಸ್ಥಾಪಿಸಿದರು. ಜಗತ್ತಿಗೆ ವೇದಾಂತ ಮತ್ತು ಹಿಂದೂ ಆಧ್ಯಾತ್ಮಿಕತೆಯ ತತ್ವಗಳನ್ನು ಬೋಧಿಸಲು ಯುನೈಟೆಡ್ ಕಿಂಗ್ಡಮ್ಗೆ ಪ್ರಯಾಣಿಸಿದರು. ಈ ಮಧ್ಯೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಯುರೋಪಿನ ಪ್ರವಾಸದಲ್ಲಿದ್ದ ಪೌರಾಸ್ತ್ಯ ಭಾಷಾ ಸಾಹಿತ್ಯಗಳ ಜರ್ಮನ್ ಪಂಡಿತನಾದ ಪಾಲ್ ಡಾಯ್ಸನ್ ಎಂಬುವರನ್ನು ಭೇಟಿಯಾದರು.
ನಂತರ ಸಾವಿರದ ಎಂಟುನೂರ ತೊಂಬತ್ತಾರರ ಡಿಸೆಂಬರ್ನಲ್ಲಿ ಇವರ ಪೂರ್ವ ರಾಷ್ಟ್ರಗಳ ಭೇಟಿ ಕೊನೆಗೊಳ್ಳುವವರೆಗೂ ತೀವ್ರ ಕಾರ್ಯಚಟುವಟಿಕೆಗಳಿಂದ ಕೂಡಿದ್ದರು. ನ್ಯೂಯಾರ್ಕ್ನಲ್ಲಿ ಅನೇಕ ತರಗತಿ ಮತ್ತು ಉಪನ್ಯಾಸಗಳನ್ನು ನೀಡಿದರಲ್ಲದೆ ವೇದಾಂತ ಸೊಸೈಟಿಯನ್ನು ಸ್ಥಾಪಿಸಿದರು. ಐರ್ಲೆಂಡ್ನಲ್ಲಿ ತಮಗೆ ಆತ್ಮೀಯರೆನಿಸಿದ ಶಿಷ್ಯವೃಂದಕ್ಕೆ ತರಬೇತಿ ನೀಡಿದರು. ರಾಜಯೋಗ ಕುರಿತು ಬರೆದರಲ್ಲದೆ ಇಂಗ್ಲೆಂಡ್ಗೆ ಎರಡು ಬಾರಿ ಭೇಟಿ ನೀಡಿದರು. ಇಂಗ್ಲೆಂಡ್ನಲ್ಲಿ ಇವರ ಉದ್ದೇಶ ಸಾಧನೆ ಕೈಗೊಂಡಿತು. ಇಲ್ಲಿ ನೀಡಿದ ಉಪನ್ಯಾಸ ಮಾಲೆಯೇ ಇದೀಗ ಜ್ಞಾನಯೋಗ ಎಂದು ನಾಮಕರಣವಾಯಿತು. ಕ್ಯಾಪ್ಟನ್ ಮತ್ತು ಶ್ರೀಮತಿ ಸೇವಿಯರ್, ಸಿಸ್ಟರ್ ನಿವೇದಿತಾ ಮೊದಲಾದವರು ಇವರ ಶಿಷ್ಯರಾದರು. ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಎಲ್ಲ ಧರ್ಮಗಳಿಗೂ ಮೂಲಭೂತವಾಗಿರುವುದು ವಿಶ್ವವ್ಯಾಪಿ ತತ್ವವನ್ನೊಳಗೊಂಡ ವೇದಾಂತ ಸಂದೇಶವನ್ನು ಬೋಧಿಸಲು ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟವಾದರೂ ನಂತರ ಅವರ ಶ್ರಮದ ಫಲವಾಗಿ ಆಗಲೇ ವೇದಾಂತ ಕಾರ್ಯವು ಅಮೆರಿಕದಲ್ಲಿ ನಿಯಮಿತವಾಗಿ ಪ್ರತಿಷ್ಠಿತವಾಯಿತು. ಲಂಡನ್ನಲ್ಲಿಯೂ ಇದರ ಪ್ರಗತಿ ಹೆಚ್ಚಾಯಿತು. ಈಗ ಅವರ ಸಂದೇಶವನ್ನು ಸ್ವೀಕರಿಸಲು ಅವರ ತಾಯ್ನಾಡು ಹಾತೊರೆತಿತ್ತು. ಸಾವಿರದ ಎಂಟುನೂರ ತೊಂಬತ್ತಾರರ ಕೊನೆಯಲ್ಲಿ ಲಂಡನ್ ಬಿಟ್ಟು ಭಾರತಕ್ಕೆ ಪ್ರಯಾಣ ಬೆಳೆಸಿದರು. ಅಮೆರಿಕ ಮತ್ತು ಇಂಗ್ಲೆಂಡ್ನ ಶಿಷ್ಯರಲ್ಲದೆ ತಮ್ಮ ಸಹೋದರ ಸನ್ಯಾಸಿಗಳಾದ ಶಾರದಾನಂದ ಮತ್ತು ಅಭೇದಾನಂದರನ್ನು ತಮ್ಮ ಬೋಧನೆಯನ್ನು ಮುಂದುವರೆಸಲು ಅಲ್ಲಿಯೇ ಬಿಟ್ಟು ಬಂದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಭಾರತಕ್ಕೆ ಮರಳಿದರು. ವಿವೇಕಾನಂದರ ಆಗಮನದ ಸುದ್ದಿ ಅದಾಗಲೇ ಭಾರತವನ್ನು ತಲುಪಿತ್ತು. ಭಾರತದ ಪ್ರತಿಯೊಂದು ವಲಯದಿಂದಲೂ ವಿವೇಕಾನಂದರನ್ನು ಜನರು ಪ್ರೀತಿಯಿಂದ ಸ್ವಾಗತಿಸಿದರು. ಸಾಮಾನ್ಯ ಮತ್ತು ರಾಜ ಮನೆತನದವರ ಆತ್ಮೀಯ ಸ್ವಾಗತದ ನಡುವೆ ಅವರು ದೇಶಾದ್ಯಂತ ಉಪನ್ಯಾಸಗಳ ಸರಣಿಯ ನಂತರ ಕಲ್ಕತ್ತಾವನ್ನು ತಲುಪಿದರು. ಅವರಿಗೆ ಯೋಗ್ಯವಾದ ರೀತಿಯಲ್ಲಿ ಸ್ವಾಗತ ಸಮಾರಂಭವನ್ನೇರ್ಪಡಿಸಲು ಪ್ರತಿಯೊಂದು ಚಿಕ್ಕ ಮತ್ತು ದೊಡ್ಡ ನಗರಗಳಲ್ಲಿ ಸಮಿತಿಗಳು ರಚಿತವಾದವು. ಸ್ವಾಮೀಜಿ ಮದ್ರಾಸ್ನಿಂದ ಕಲ್ಕತ್ತಾಗೆ ಹಡಗಿನ ಮೂಲಕ ಫೆಬ್ರವರಿ ಇಪ್ಪತ್ತರಂದು ಬಂದು ತಲುಪಿದರು. ಅವರ ಹುಟ್ಟೂರು ಅವರಿಗೆ ಅದ್ಭುತ ಸ್ವಾಗತವನ್ನು ನೀಡಿತು. ಸಾವಿರದ ಎಂಟುನೂರ ತೊಂಬತ್ತೇಳರ ಮೇ ಒಂದರಂದು ಕಲ್ಕತ್ತಾದ ಬೇಲೂರು ಮಠದಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಇದು ಕರ್ಮಯೋಗದ ಆದರ್ಶಗಳನ್ನು ಒಳಗೊಂಡಿದ್ದು, ದೇಶದ ಬಡ ಮತ್ತು ಸಂಕಷ್ಟದಲ್ಲಿರುವ ಜನರಿಗೆ ಸೇವೆ ಸಲ್ಲಿಸುವುದು ಇದರ ಪ್ರಾಥಮಿಕ ಉದ್ದೇಶವಾಗಿತ್ತು. ರಾಮಕೃಷ್ಣ ಮಿಷನ್ ವಿವಿಧ ರೀತಿಯ ಸಾಮಾಜಿಕ ಸೇವೆಗಳಾದ ಶಾಲಾ, ಕಾಲೇಜು ಮತ್ತು ಆಸ್ಪತ್ರೆಗಳನ್ನು ಸ್ಥಾಪಿಸುವುದು ಮತ್ತು ಸೆಮಿನಾರ್ಗಳು, ಕಾರ್ಯಾಗಾರಗಳ ಮೂಲಕ ವೇದಾಂತದ ಪ್ರಾಯೋಗಿಕ ತತ್ವಗಳ ಪ್ರಚಾರ ಹಾಗೂ ದೇಶಾದ್ಯಂತ ಪುನರ್ವಸತಿ ಕಾರ್ಯಗಳನ್ನು ಪ್ರಾರಂಭಿಸಿತು. ವಿವೇಕಾನಂದರು ದೇಶದ ಜನತೆಗೆ ಸಮರಕ್ಕಾಗಿ ಮುನ್ನುಗ್ಗಲು ಕರೆ ನೀಡಿದರು. ಜೀವನಾಧಾರಕ್ಕೆ ಇರಬೇಕಾದ ಶಕ್ತಿ ನಿಮ್ಮಲ್ಲಿದೆ ಎಂದೇ ಜನಸಮೂಹಕ್ಕೆ ಎಚ್ಚರಿಸುತ್ತಿದ್ದರು.
ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎಂದು ಯುವ ಜನತೆಯನ್ನು ಎಚ್ಚರಿಸಿದರು. ಯುವಕರೇ ದೇಶದ ನಿಜವಾದ ಸಂಪತ್ತು ಎಂದರು. ಯುವಕರು ಅನಕ್ಷರತೆ, ಅನಾಚಾರ, ಬಡತನ ಮೊದಲಾದವುಗಳನ್ನು ನಿವಾರಿಸಲು ಪಣ ತೊಡಬೇಕೆಂಬ ಕರೆ ನೀಡಿದರು. ಮೊದಲು ವಿದ್ಯೆ ಕಲಿಯಬೇಕು. ರಾಷ್ಟ್ರದ ಅಭಿವೃದ್ಧಿಗೆ ಬೇಕಾದ ಶಾಂತಿ, ಧೈರ್ಯ, ಶಕ್ತಿ ಹಾಗೂ ರಾಷ್ಟ್ರಭಕ್ತಿಯನ್ನು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರಲ್ಲದೆ ಭಾರತದ ಪ್ರಗತಿಗೆ ಸದಾ ಕ್ರಿಯಾಶೀಲರಾಗಿರಬೇಕೆಂದು ಕರೆ ನೀಡಿದರು. ಮದ್ರಾಸ್ನಲ್ಲಿ ಐದು ಸಾರ್ವಜನಿಕ ಉಪನ್ಯಾಸಗಳನ್ನು ನೀಡಿದರು. ಅದು ಪ್ರತಿಯೊಂದು ಮೂಢನಂಬಿಕೆ ಮತ್ತು ದುರ್ಬಲತೆಯನ್ನು ಹೊರದೂಡಿ ನವ ಭಾರತದ ನಿರ್ಮಾಣವಾಗಬೇಕೆಂದು ಹುರಿದುಂಬಿಸುವ ಕಹಳೆಯ ಕರೆಯಾಗಿತ್ತು. ಸಮಗ್ರ ವಿಶ್ವದ ಆಧ್ಯಾತ್ಮಿಕ ಏಕತೆಯನ್ನು ಬೋಧಿಸುವುದು ನಮ್ಮ ಧರ್ಮ. ಈ ಧರ್ಮವೇ ನಮ್ಮ ರಾಷ್ಟ್ರ ಜೀವನ ಸಂಗೀತದ ಮುಖ್ಯ ಭಾಗವಾಗಿದೆ. ಅದು ಬಲಿಷ್ಠವಾದರೆ ಉಳಿದೆಲ್ಲವೂ ತಾನೇ ಸರಿಹೋಗುತ್ತದೆ ಎಂದು ಒತ್ತಿ ಹೇಳಿದರು. ನಂತರದ ದಿನಗಳಲ್ಲಿ ದೇಶ ವಿದೇಶಗಳಲ್ಲಿ ಇದರ ನೂರಾರು ಶಾಖೆಗಳು ಆರಂಭವಾದವು. ನಾನಾ ವಿಚಾರಗಳಿಂದ ಅಥವಾ ನಡೆನುಡಿಯಿಂದ ಏನನ್ನಾದರೂ ಸಾಧಿಸಿದ್ದೇ ಆದರೆ, ನಾನು ನುಡಿದ ಮಾತಿನಿಂದ ಜಗತ್ತಿನಲ್ಲಿ ಯಾರಿಗಾದರೂ ಸಹಾಯವಾಗಿದ್ದರೆ ಅದೆಲ್ಲವೂ ನನ್ನ ಗುರುಗಳ ಕೃಪೆಯಿಂದಲೇ ಆಗಿದ್ದು, ಈ ರಾಷ್ಟ್ರ ಉದ್ಧಾರವಾಗಬೇಕಾದರೆ ಅದು ಸಹ ನನ್ನ ಗುರುಗಳ ನಾಮಬಲದಿಂದಲೇ, ನನ್ನಿಂದ ಆಗುವುದಿಲ್ಲ ಎಂದು ಗುರುಗಳಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸಿದರು. ತಾವು ಮಾಡಬೇಕಾದ ಕಾರ್ಯವು ದೃಢವಾದ ನೆಲೆಗಟ್ಟಿನ ಮೇಲೆ ನಿಲ್ಲಬೇಕೆಂದು ತಮ್ಮ ಶಿಷ್ಯವೃಂದಕ್ಕೆ ತಿಳಿಸಿದರು. ಸ್ವಾಮಿ ವಿವೇಕಾನಂದರು ಹುಟ್ಟುಹಾಕಿದ ಸಂಘವು ಮಾನವ ಹಿತಸಾಧನೆ ಮತ್ತು ಆಧ್ಯಾತ್ಮಿಕತೆಯ ಧ್ಯೇಯೋದ್ದೇಶದೊಂದಿಗೆ ಒಂದು ದೃಢ ಸಂಕಲ್ಪದೊಂದಿಗೆ ಸ್ಥಾಪಿತವಾಯಿತು. ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕಲ್ಕತ್ತಾದಲ್ಲಿ ಪ್ಲೇಗ್ ಕಾಯಿಲೆ ಹರಡಿದಾಗ ಸ್ವಾಮಿ ವಿವೇಕಾನಂದರು ತಮ್ಮ ಶಿಷ್ಯ ಸನ್ಯಾಸಿಗಳಿಗೆ ಪರಿಹಾರ ಕೆಲಸವನ್ನು ವ್ಯವಸ್ಥಿತಗೊಳಿಸಿದರು. ಪ್ಲೇಗ್ ಕಾಯಿಲೆ ಶಮನವಾದ ಮೇಲೆ ಪಾಶ್ಚಾತ್ಯ ಶಿಷ್ಯರೊಂದಿಗೆ ಸ್ವಾಮೀಜಿಯವರು ನೈನಿತಾಲ್ ಮತ್ತು ಅಲ್ಮೋರಾಗೆ ಹೊರಟರು. ಈ ಪ್ರವಾಸದಿಂದ ಪಾಶ್ಚಾತ್ಯ ಶಿಷ್ಯರಿಗೆ, ವಿಶೇಷವಾಗಿ ಸಿಸ್ಟರ್ ನಿವೇದಿತಾ ಅವರಿಗೆ ಒಳ್ಳೆಯ ಸಿದ್ಧತೆ ಮತ್ತು ತರಬೇತಿಗೆ ಅವಕಾಶ ದೊರೆತಂತಾಯಿತು. ಈ ಕೆಲವು ಶಿಷ್ಯರೊಂದಿಗೆ ಜೂನ್ ಹದಿನಾರರಂದು ಕಾಶ್ಮೀರಕ್ಕೆ ಹೊರಟರು. ಕಾಶ್ಮೀರ ಸಂಚಾರ ಸ್ವಾಮೀಜಿಯವರಿಗೆ ಮತ್ತು ಅವರ ಶಿಷ್ಯರಿಗೆ ಅಚ್ಚಳಿಯದಂತಹ ಅನುಭವವನ್ನು ತಂದುಕೊಟ್ಟಿತು. ಜುಲೈ ತಿಂಗಳ ಕೊನೆಯಲ್ಲಿ ಸ್ವಾಮಿ ವಿವೇಕಾನಂದರು ಸಿಸ್ಟರ್ ನಿವೇದಿತಾ ಅವರೊಂದಿಗೆ ಪವಿತ್ರ ಸ್ಥಳವಾದ ಅಮರ್ನಾಥ್ಗೆ ಹೋಗಿ ಬಂದರು. ನಡೆದುಕೊಂಡು ಬಂದಿರುವ ಸಂಪ್ರದಾಯವನ್ನು ಚಾಚೂ ತಪ್ಪದಂತೆ ಅನುಸರಿಸುತ್ತಾ ವಿಭೂತಿಯನ್ನು ಲೇಪಿಸಿಕೊಂಡು ಆಗಸ್ಟ್ ಎರಡರಂದು ಅಮರನಾಥ ಗುಹೆಯೊಳಗೆ ಹೋದರು. ಶಿವನೇ ಮುಂದೆ ಪ್ರತ್ಯಕ್ಷವಾದಂತಹ ಅನುಭವವಾಯಿತು. ಎಲ್ಲವೂ ನಿಜವಾಯಿತು. ಎಲ್ಲವನ್ನೂ ನಾನು ಸಾಧಿಸಿ ತೋರಿಸಿದ್ದೇನೆ ಎಂದು ಗದ್ಗದಿತರಾಗಿ ನುಡಿದರು.
ಅಕ್ಟೋಬರ್ ಹದಿನೆಂಟರಂದು ಕಲ್ಕತ್ತಾವನ್ನು ಸೇರಿದಾಗ ಸ್ವಾಮೀಜಿಯವರು ಅನೇಕ ಕಾಯಿಲೆಗಳಿಂದ ನರಳುತ್ತಿದ್ದರಲ್ಲದೆ ಬಹಳ ನಿಶಕ್ತರಾಗಿದ್ದರು. ಆದರೂ ಅವುಗಳನ್ನು ಕಡೆಗಣಿಸಿ ಅನೇಕ ಕಾರ್ಯಗಳಲ್ಲಿ ತೊಡಗಿದರು. ಉದ್ಬೋಧನ ಎಂಬ ಬೆಂಗಾಲಿ ಮಾಸಿಕವು ಈ ಅವಧಿಯಲ್ಲಿಯೇ ಪ್ರಾರಂಭವಾಯಿತು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ಮಾರ್ಚ್ನಲ್ಲಿ ಅಲ್ಮೋರಾದಲ್ಲಿ ಅದ್ವೈತ ಆಶ್ರಮವನ್ನು ಆರಂಭಿಸುವುದರ ಮೂಲಕ ಹಿಮಾಲಯದಲ್ಲಿ ಮಠವನ್ನು ಸ್ಥಾಪಿಸುವ ಸ್ವಾಮೀಜಿಯವರ ಕನಸನ್ನು ಸೇವಿಯರ್ ದಂಪತಿಗಳು ನನಸು ಮಾಡಿದರು. ಪ್ರಬುದ್ಧ ಭಾರತ ಎಂಬ ಇಂಗ್ಲಿಷ್ ದಿನಪತ್ರಿಕೆ ಮೊದಲು ಮದ್ರಾಸ್ನಿಂದ ಪ್ರಕಟವಾಗುತ್ತಿತ್ತು. ಆದರೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಆ ಮಾಸಿಕದ ಸಂಪಾದಕರ ಅಕಾಲ ಮರಣದಿಂದ ಆ ತಿಂಗಳ ಸಂಚಿಕೆ ಪ್ರಕಟವಾಗಲಿಲ್ಲ. ಆದರೆ ನಂತರದ ದಿನಗಳಲ್ಲಿ ವಿವೇಕಾನಂದರ ಶಿಷ್ಯರಾದ ಸ್ವಾಮಿ ಸ್ವರೂಪಾನಂದರ ಸಂಪಾದಕತ್ವದಲ್ಲಿ ಆ ಮಾಸಿಕವು ಪುನರಾರಂಭವಾಯಿತು. ಅನಂತರ ಅದನ್ನು ಮಾಯಾವತಿಯ ಅದ್ವೈತ ಆಶ್ರಮಕ್ಕೆ ವರ್ಗಾಯಿಸಲಾಯಿತು.